ಮಂಗಳೂರು ದಸರಾದ ಶೋಭಾಯಾತ್ರೆ ಪಿರೊಂಜಿ ಈ ಮಂಗಳೂರು ದಸರಾದ ಶೋಭಾಯಾತ್ರೆದ ಪ್ರಯುಕ್ತ ನಡಪುನಂಚಿನ ಈ ಪಿಲಿನಲಿಕೆ ಕಾರ್ಯಕ್ರಮ. ಈ ಪಿಲಿನಲಿಕೆ ಕಾರ್ಯಕ್ರಮ ಇನಿ 10ನೇ ಎಸಲ್ಗ್ ಬೋಡಿತ್ತಂಡ ಐಕ್ ಮಲ್ಲ ಮಟ್ಟದ ಸಹಕಾರ ಕೊಡುಗೆ ಕೊರ್ತಿನಕುಲು ಎಂಕಲ್ನ ಅವಿಭಾಜಿತ ದಕ್ಷಿಣ ಕನ್ನಡ ಜಿಲ್ಲೆದ ದೃಶ್ಯ ಬೊಕ್ಕ ಪತ್ರಿಕಾ ಮಾಧ್ಯಮದ ಮಿತ್ರರ್ನಕುಲು. ಇನಿ ನಿಕಲ್ನ ಈ ಸಹಕಾರ ಇರ್ದು ಇನಿ ನಮ್ಮ ಈ ಪಿಲಿನಲಿಕೆ ಇನಿ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಮುಟ್ಟುನಂಚಿನ ಒಂಜಿ ವ್ಯವಸ್ಥೆ ಆದಿತ್ತಂಡ ಅವು ನಿಕುಲ್ ಕೊರ್ತಿನ ಪ್ರಚಾರದ ಮುಖಾಂತರ. ನಿಕುಲ್ ಕೊರ್ತಿನ ಪ್ರಚಾರ ಇರ್ದು ಇನಿ ನಮ್ಮ ಪಿಲಿವೇಶ ತಂಡದ ಕುಲು ಇನಿ ರಾಜ್ಯದ ಮಾತ್ರ ರಾಷ್ಟ್ರದ ಮಾತ್ರ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಪೋದು ಇನಿ ಪ್ರದರ್ಶನ ಮಲ್ತದು ಅಕ್ಕಲ್ನ ಈ ಒಂಜಿ ಈ ಕುಲ ಕಸುಬುನು ಅಕುಲು ಒಂಜಿ ವೃತ್ತಿಪರ ಕಸುಬುದ ಲೆಕ್ಕ ಮಲ್ಪೆರೆ ಸಹಕಾರ ಕೊರ್ತಿನಕುಲು ದೃಶ್ಯ ಮಾಧ್ಯಮ ಪತ್ರಿಕಾ ಮಾಧ್ಯಮ ಅಂಚನೆ ಸಮಸ್ತ ತುಳುನಾಡ್ದ ಜನಕುಲು. ಈ ವರ್ಷದ ಪಿಲಿನಲಿಕೆ ಎಸಲ್ ಪತ್ತೆತ ಕಾರ್ಯಕ್ರಮ ನಿಕ್ಲಿಗೆ ಮಾತೆರೆಗ್ಲ ಗೊತ್ತಿತ್ತಿನ ಲೆಕ್ಕನೆ ಶೋಭಾಯಾತ್ರೆದ ದುಮ್ನಾನಿ ಅಕ್ಟೋಬರ್ 1ನೇ ತಾರೀಕಿಗೆ ಪಿಲಿನಲಿಕೆ ಕಾರ್ಯಕ್ರಮ ನಿಂಕುಲು ಮಂಗಳಾ ಸ್ಟೇಡಿಯಂ ಕ್ರೀಡಾಂಗಣಡ್ ವರ್ಷಂಪ್ರತಿ ನಡತಿನ ಲೆಕ್ಕನೆ ಈ ವರ್ಷ ನಡಪೆರುಂಡು. ಸರಿಸುಮಾರು 10:30 ಗಂಟೆಗೆ ಆರಂಭ ಆಯಿನಂಚಿನ ಈ ಕಾರ್ಯಕ್ರಮ ರಾತ್ರಿ 11 ಗಂಟೆ 16 ಗಂಟೆ ದೊಲೈಡ್ ಮುಕ್ತಾಯ ಮಲ್ಪೆರ ಪ್ರಾಮಾಣಿಕವಾಯಿನಂಚಿನ ಪ್ರಯತ್ನ ಮಲ್ಪ. ಪ್ರತಿ ವರ್ಷದ ಲೆಕ್ಕನೆ ಈ ವರ್ಷ ಎಲ್ಲ 10 ತಂಡಲು ಭಾಗವಹಿಸುವ ಆಹ್ವಾನಿತ ತಂಡಲಿಗೆ ಮಾತ್ರ ಅವಕಾಶ. ಪ್ರತಿ ವರ್ಷ ಒಂದೊಂದು ಹೊಸ ತಂಡಲಿಗೆ ಅವಕಾಶ ಕೊರ್ಪುನಂಚಿನ ಪ್ರಯತ್ನ ನಿಂಕುಲು ಮಲ್ತೊಂದುಲ್ಲ. ಅಂಚಾದ್ ಉಪ್ಪುನಾಗ ಈ ವರ್ಷ ಎಲ್ಲ 10 ತಂಡಗೆ ಇಂಕುಲು ಅವಕಾಶ ಕೊರೊಂದುಲ್ಲ. ವಿಶೇಷವಾದ ಪಿಲಿನಲಿಕೆ ಸ್ಥಾಪನೆ ಆಯಿ ಬೊಕ್ಕ ಪಿಲಿನಲಿಕೆ ಪ್ರತಿಷ್ಠಾನ ಸ್ಥಾಪನೆ ಆಯಿ ಬೊಕ್ಕ ಅವಿಭಾಜಿತ ದಕ್ಷಿಣ ಕನ್ನಡ ಜಿಲ್ಲೆಗೆ ವಿಶೇಷವಾದ ಕಾಸರಗೋಡು ಜಿಲ್ಲೆ ಮುಟ್ಟಲ್ಲ ಇಂಚಿನ ಪಿಲಿವೇಷ ದಾರಿನಕುಲು ಪಿಲಿವೇಷ ತಂಡಲು ಒಂಜಿ ಪುರ್ತುಡು ಯಾವ ನನ್ನ ಪಿಲಿವೇಷ ಪಾಡ್ನ ಬೊರ್ಚಿ ಪನ್ಪುನಂಚಿನ ನಿರ್ಧಾರಕ್ಕೆ ಬರ್ತಿತ್ತಂದನ ಇನಿ ಅವೇ ತಂಡಲು ಪಿರ ಇನಿ ಮರುಜೀವ ಆವೊಂದುಂಡು. ಇನಿ ಅವೇ ತಂಡಲು ಇನಿ ಪಿರ ಬುಲ್ಪುಗು ಬರೋದಿಲ್ಲ. ಒಂದು ಪಿಲಿನಲಿಕೆ ಪ್ರತಿಷ್ಠಾನರ್ದು ಅತ್ತು ಇನಿ ಅವಿಭಾಜಿತ ದಕ್ಷಿಣ ಕನ್ನಡ ಜಿಲ್ಲೆದ ಜನಕ್ಕೂ ಇನಿ ಕೊರ್ತಿನಂಚಿನ ಪ್ರೀತಿ ಸಹಕಾರದ್ದು ಇನಿ ತಂಡದ ಅಕ್ಲೆಗ್ಲ ಇನಿ ಧೈರ್ಯ ವೈದ್ಯನಿ ಎಂಕ್ಲೆಗ್ಲ ನನ್ನೆಲ್ಲ ಎಂಕ್ಲ ಈ ತಂಡನು ಮುಂದುವರಿಸುವಲ್ಲಿಂದ. ವೈಯಕ್ತಿಕ ಬಹುಮಾನಗಲ್ಲ ಅವು ಉತ್ತಮ ಬಣ್ಣಗಾರಿಕೆ ಆದಿಪ್ಪು, ಉತ್ತಮ ಮರಿಹುಲಿ ಆದಿಪ್ಪು, ಉತ್ತಮ ಕರಿಹುಲಿ ಆದಿಪ್ಪು, ಉತ್ತಮ ಮುಡಿ ಹಾರಿಸುವವರಿಗಾದಿಪ್ಪು, ಉತ್ತಮ ತಾಸೆಗಾದಿಪ್ಪು, ಅಂಚನೆ ಉತ್ತಮ ವೈಯಕ್ತಿಕ ಹುಲಿ ಅಂಚ ಆಜಿ ವೈಯಕ್ತಿಕ ಬಹುಮಾನಗಳಿಲ್ಲ. ಪ್ರತಿಯೊಂದು 50,000 ಮೊತ್ತದ ಆಜಿ ವೈಯಕ್ತಿಕ ಬಹುಮಾನಗಳಿಲ್ಲ. ಈ ಸದ್ಯದ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಲ್ಪೆರೆ ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ಲ ರಾಜ್ಯಸಭಾದ ಸಂಸದರಾಯನಂಚಿನ ನಾಸೀರ್ ಹುಸೇನ್ಲ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಲ್ಪೆರೆ ಬರೊಂದುಲ್ಲೆರ್. ಅಂಚನೆ ಈ ವರ್ಷ 10ನೇ ವರ್ಷ ಆಯ್ನದಕ್ಕೋಸ್ಕರ ಸುಮಾರು ಜನ ಕನ್ನಡ ಚಲನಚಿತ್ರದ ಅಂಚನೆ ಹಿಂದಿದ ಖ್ಯಾತ ನಟಕುಲು ಅಭಿನೇತರನಕುಲು ಈ ಸತ್ಯದ ಪಿಲಿನಲಿಕೆ ಕಾರ್ಯಕ್ರಮ ಬರೊಂದುಲ್ಲೆರ್. ವಿಶೇಷವಾದ ಈ ಪತ್ರಿಕಾಗೋಷ್ಠಿ ಒಂಜಿ ಸುನೀಲ್ ಅಣ್ಣನ್, ಸುನೀಲ್ ಶೆಟ್ಟರನ್ನು ವಿಶೇಷವಾಯಿನಂಚಿನ ಸಮಸ್ತ ತುಳುನಾಡದ ಜನಕಲ ಪರವಾದರೆ ಒಂಜಿ ವಿಶೇಷವಾಯಿನಂಚಿನ ಅಭಿನಂದನೆ ದಾಯಿ ಪಂಡ ಆರು ಪ್ರತಿ ವರ್ಷಲ ಪಿಲಿನಲಿಕೆದ ಸಮಯನ ನಿಗದಿ ಮಲ್ತದು ಮೀಸಲ್ದಿದ್ದು ಐಗೋಸ್ಕರನೇ ಬರ್ತದೆ ನಮ್ಮ ಈ ಸಂಪ್ರದಾಯನ ಒಲಿಪಾವರು ನಮ್ಮ ಹಿರಿಯ ಕಲಾವಿದರು ಈ ಕನ್ನಡ ಚಿತ್ರರಂಗ ಭೂಮಿಗೆ ಮಲ್ಲ ಕೊಡುಗೆ ಕೊಡ್ತಿನಂಚಿನ ಕಿಚ್ಚ ಸುದೀಪ್ ಅರೆಲ್ಲ ಸಂಪರ್ಕ ಮಲ್ತದ ಆರ್ಲ ಇಂಕಲ್ನ ಬಾರಿ ಎಡ್ಡೆ ಒಡನಾಟಡುಲ್ಲೆರ್. ಆರ್ಲ ಈ ಒಂಜಿ ಕಲೆಕ್ ಪ್ರೋತ್ಸಾಹ ಕೊರೊಡು ಬೆಂಬಲ ಕೊರೊಡು ಪನ್ಪುನಂಚಿನ ಅರ್ನೆಲ್ಲ ಬಾರಿ ಮಲ್ಲ ಪುನಂಚಿನ ಕೆಲಸ ಕಾರ್ಯ ಎಲ್ಲ ಪಿಲಿನಲಿಕೆ ಪ್ರತಿಷ್ಠಾನದ ವತಿರ್ದು ಆವೊಂದುಂಡು ಪನ್ಪುನೆತ್ತ ಪಾತೆರ ಪಂಡ್ರೆ ಇಚ್ಛಿಸಾವೆ. ಬಹುಶಃ ತಂಡಲು ಪೂರ ಇನಿರ್ತಿ ತುಂಬ ಒಂಜಿ ಮೂಜಿ ತಿಂಗಳು ದಿಂಚನೆ ಅಕಲ್ನ ಈ ಅಭ್ಯಾಸ ಪ್ರಾಕ್ಟೀಸ್ ಪೂರ ತಯಾರಿ ಮಲ್ತದೇರು. ಬಹುಶಃ ಈ ವರ್ಷ ಅಂತೂ ಪೋಯಿ ವರ್ಷನೇ ನಮಕ್ ಪಿಲಿನಲಿಕೆದ ಪ್ರತಿಯೊಂಜಿ ತಂಡಲ ಒಂಜೊಂಜಿ ಎಡ್ಡೆನೆ ಎತ್ತನಾಂಡ ಈ ವರ್ಷ ಅಂತೂ ಒಂಜಿ ಒಂಜಿ ಲೆವೆಲ್ ಜಾಸ್ತಿಯೇ ಮಲ್ತದಕ್ಕಲ್ಲ ಈ ಸತಿದ ಪ್ರಯತ್ನ ಒಂದು ಅಂಚಾದುಪ್ಪುನಾಗ ನಮ್ಮ ಸಮಸ್ತ ತುಳುನಾಡದ ಜನಕ್ಲೆಗ್ ಅಕ್ಟೋಬರ್ 1ನೇ ತಾರೀಕು ನಿಜವಾದ ಒಂಜಿ ಪರ್ಬದನೆ ವಾತಾವರಣ ಆಪುಂಡು. ದಾಯೆಪಂಡ ಬೈದಿನಂಚಿನ ಮಾತ ತಂಡದಕ್ಕಲ್ಲ ಪ್ರದರ್ಶನ ಎಲ್ಲ ಆತೆ ಪೊರ್ಲಾದಿಪ್ಪುಂಡು. ವಿಶೇಷವಾದ ನಮ್ಮ ಕಾರ್ಯಕ್ರಮಕ್ಕೆ ಮೆರಗು ಕೊರ್ರೆ ಹೆಚ್ಚಿನ ಸಂಖ್ಯೆಡ್ ಕಲಾವಿದರ ನಕಲು ಬರೊಂದುಲ್ಲೆರ್. ಅಂಚನೆ ನಮ್ಮ ಕಾರ್ಯಕ್ರಮ ಮೆರಗು ಕೊರ್ರೆ ಕ್ರಿಕೆಟ್ ಆಟಗಾರರ ಲೆಪ್ಪರ ಪ್ರಯತ್ನ ಮಲ್ತೊಂದುಲ್ಲ. ಅಂಚಾದು ಪುನಗ ಖಂಡಿತವಾದ್ಲ ಒಂದು ನವರಾತ್ರಿ ಪರ್ಬದ ಒಂಜಿ ಬಾರಿ ಪರ್ಬದ ಒಂಜಿ ಕಾರ್ಯಕ್ರಮ ಅದು ಮೂಡುದು ಬರ್ಪುಡು ಪನ್ಪುನೆತ ಒವ್ವೇ ರೀತಿಯ ಸಂಶಯ ಬೊಚ್ಚಿ ಪನ್ಪುನೆತ ಪಾತೆರನ್ ಪರೊಂದು ನಿಕಲ ಸಹಕಾರ ಇಂಚನೆ ಪಿಲಿನಲಿಕೆಗಳ ಪಿಲಿನಲಿಕೆ ಪ್ರತಿಷ್ಠಾನಗಳ ಉಪ್ಪಡು ಕಲಾವಿದರ್ನಕ್ಲೆಗ್ ಪೋಷಣೆ ಮಲ್ಪುನಂಚಿನ ನಮ್ಮ ಮೂಲ ಉದ್ದೇಶ. ಈ ಕಲಾವಿದರ್ನಕುಲು ಅಶಕ್ತ ಕಲಾವಿದರ್ನಕುಲು ಮೆಕ್ಕಲ ಜೀವನದ ಮೆಕ್ಲೆಗ್ ಆದಾಯ ಅವರು ಮೆಕ್ಕಲ ಈ ಒಂಜಿ ಕಲೆನು ಬೊಲೆಪಾವರು ಈ ಕಲೆತ ಮುಖಾಂತರ ಅಕ್ಕಲ ಜೀವನ ಎಡ್ಡೆ ಅವರು ಅಂಚನೆ ದೇವರಿ ಕೊರ್ಪುನಂಚಿನ ಪರಕೆ ಪರಕೆ ತಲಕನೆ ಒರಿಯೋಡು ಮನೋರಂಜನೆ ಸೀಮಿತವಾದ ಉತ್ತರ ಬಲ್ಲಿ ಪನ್ಪುನೆತ ಸಂದೇಶ ಈ ಪಿಲಿನಲಿಕೆದ ವೇದಿಕೆ ಸುರುಟ್ಟಿ ಇನಿ ಮುಟ್ಟಲ ಕೊರಂ ಬರೋದಿಲ್ಲ. ನಮ್ಮ ಟಿವಿದ ಸಹಯೋಜತೆಗೆಡು ಇನಿ ಬಾರಿ ಪೊರ್ಲುಡೆ ಅಂಕಲ ಪ್ರತಿ ವರ್ಷದ ಕಾರ್ಯಕ್ರಮ ಮೂಡ್ದು ಬರೋದುಂಡು. ವಿಶೇಷವಾದ ಇನಿ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಬೇತೆ ಬೇತೆ ಊರುಡ್ದು ಬೇತೆ ಬೇತೆ ರಾಜ್ಯದ್ದು ಬೇತೆ ಬೇತೆ ದೇಶದ್ದು ಜನಕ್ಕುಲು ಯಾನ್ ಪೋಯಿ ವಾರ ದಿಂಚೆ ಸಾಧಾರಣ ಏತು ಫೋನ್ ಬೈದು ನಿಂದಿಜ್ಜಿ ವಾ ತಾರೀಕಿಗೆ ಪಿಲಿನಲಿಕೆ ಎಂಕುಲು ವಾ ತಾರೀಕಿಗೆ ಟಿಕೆಟ್ ಬುಕ್ ಮಾಡ್ಕೊಂಡು ಎಂಕುಲು ದುಬೈಡ್ದು ಬರೋದಿಲ್ಲ, ಎಂಕುಲು ಸೌದಿರ್ದು ಬರೋದಿಲ್ಲ, ಕ್ಯಾನಡಾರ್ದು ಬರೋದಿಲ್ಲ ಬಂದಿರ್ಲ ಎಂಕು ಫೋನ್ ಬೈದಿನ ಉಂಟು.
ಒಂಜಿ ಕುಟುಂಬದಕುಲು ಎಂಕುಲು ಪಿಲಿನಲಿಕೆ ನಿಕಲ್ನ ಡೇಟ್ ಏಪ ಅಂತ ಪಂಡ್ರನೆ ಎಂಕುಲು ಅವೇ ಡೇಟ್ ದಕ್ಕೆ ಎಂಕುಲು ಅನುಕೂಲವಾದ ಬರ್ಪ. ಎಂಕ್ಲೆಗ್ ಸೀಟಿಂಗ್ the ವ್ಯವಸ್ಥೆ ಉಂಡತ. ಬೊಕ್ಕ ವಿಶೇಷವಾದ ಈ ವರ್ಷ ಎಲ್ಲ ಪೋಯಿ ವರ್ಷ ಎಂಕ್ಲೆಗ್ ಸೀಟಿಂಗ್ the ವ್ಯವಸ್ಥೆ ಪೊರಿ ಪೊರ್ಲುಡೆ ಆತಂದು. ಸುರುತ ಸತಿ ಪೋಯಿ ವರ್ಷ ಜರ್ಮನ್ ಟೆಂಟ್ the ಪ್ರಯೋಗ ಮಲ್ತಿತ್ತ. ಈ ವರ್ಷ ಎಲ್ಲ ಜರ್ಮನ್ ಟೆಂಟ್ the ಪಂಡ ವರ್ಷ ಪ್ರತಿ ಪೋನಗನೆ ಜನಸಂಖ್ಯೆ ಜಾಸ್ತಿ ಆವೊಂದುಂಡು. ಅಂಚಾದಿ ಪುನಗ ಐತೊಟ್ಟಿಗೆ ಈ ಸತಿ ಸನ್ಮಾನ ಒಂಜಿ ಕಾರ್ಯಕ್ರಮ ಇದ್ದಿತ್ತು. ಅವು ನಮ್ಮ ಎಂ.ಎನ್. ರಾಜೇಂದ್ರ ಕುಮಾರ್ ಪಿಲಿನಲಿಕೆ ಪ್ರತಿಷ್ಠಾನದ ವತಿರ್ದು ಒಂಜಿ ಸನ್ಮಾನ ಕಾರ್ಯಕ್ರಮ ಎಲ್ಲ ಎಂಕುಲು ಆಯೋಜನೆ ಮಲ್ತ.